ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು. ಕಾಶ್ಮೀರದ ವಿಷಯದಲ್ಲಿ ಪ್ರಧಾನಮಂತ್ರಿ ಏನು ಕ್ರಮ ತೆಗೆದುಕೊಳ್ಳುತ್ತಾರೋ ಅದಕ್ಕೆ ನನ್ನ ಮತ್ತು ನನ್ನ ಪಕ್ಷದ ಸಂಪೂರ್ಣ ಬೆಂಬಲ ಇದೆ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹೇಳಿಕೆ. ನಾನು ಸಮಯಕ್ಕಾಗಿ ಕಾಯ್ತಾ ಇದ್ದೇನೆ, ಇದೆಲ್ಲವನ್ನು ಬಡ್ಡಿ ಸಮೇತ ತೀರಿಸದೆ ಹೋದರೆ ನಾನು ದೇವೇಗೌಡರ ಮಗನೇ ಅಲ್ಲ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ವಾರ್ತೆಗಳ ವಿವರ. ಕಾಶ್ಮೀರವನ್ನು ಸ್ವರ್ಗಕ್ಕೆ ಸಮ ಎನ್ನುತ್ತಾರೆ. ಅಲ್ಲಿಗೆ ತೆರಳಿದ ಇಪ್ಪತ್ತೆಂಟು ಪ್ರವಾಸಿಗರನ್ನು ನಿಷ್ಕರುಣೆಯಿಂದ ಹತ್ಯೆ ಮಾಡಲಾಗಿದೆ. ಇದು ಅತ್ಯಂತ ಹೇಯ ಕೃತ್ಯ ಎಂದು ಮಾಜಿ ಪ್ರಧಾನಿ ದೇವೇಗೌಡರು ಆಕ್ರೋಶ ವ್ಯಕ್ತಪಡಿಸಿದರು. ದ್ಯಾಪಲಾಪುರ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಕೆಲವರು ಹೇಳುತ್ತಿದ್ದಾರೆ ರೇವಣ್ಣ ದೇವೇಗೌಡರದ್ದು ಮುಗೀತು ಅಂತ. ಆದರೆ ಈ ಜಿಲ್ಲೆಯ ಜನರಿಗೆ ಗೊತ್ತು ದೇವೇಗೌಡರ ಕೊಡುಗೆ ಏನು ಅಂತ. ಹಾಸನದಲ್ಲಿ ರೈಲ್ವೆ ಯೋಜನೆ, engineering college, medical college, nursing college ಮಾಡಿದ್ದು ಯಾರು? ಕುಮಾರಸ್ವಾಮಿ ಅವರು ಹಾಸನ ಜಿಲ್ಲೆಯ ಶಿಕ್ಷಣಕ್ಕೆ ಐದು ಸಾವಿರ ಕೋಟಿ ಕೊಟ್ಟಿದ್ದರು. ಕೆಲವು ಅಧಿಕಾರಿಗಳು ರೇವಣ್ಣ ಹಾಗೂ ದೇವೇಗೌಡರದ್ದು ಮುಗೀತು ಎಂದು ತಿಳಿದುಕೊಂಡಿದ್ದಾರೆ. ಈ ಜಿಲ್ಲೆ ಲೂಟಿಕೋರರ ಕೈ ಸೇರಿದೆ. ನಾನು ಇಲ್ಲೇ ಇರ್ತೀನಿ, ಇದೆಲ್ಲ ಎಷ್ಟು ದಿನ ಇರುತ್ತೋ ಕಾದು ನೋಡೋಣ ಅಂತ ಹೇಳಿದರು.
ತೋರಿಸಿದ್ದಾರೆ. ಈ ದೇಶದ ನೂರ ಐವತ್ತು ಕೋಟಿ ಜನ ನಾವೆಲ್ಲ ಒಂದು ಮುಖವಾಗಿ ಪ್ರಧಾನಮಂತ್ರಿಗಳ ತೀರ್ಮಾನಕ್ಕೆ ನಾವು ಬದ್ಧರಾಗಿದ್ದೇವೆ. ಇಂತಹ ಒಂದು ದುರ್ಘಟನೆ ಪ್ರವಾಸಿಗರ ಮೇಲೆ ಇಪ್ಪತ್ತೆಂಟು ಜನಗಳ ಹತ್ಯೆ ಮಾಡಿದ್ದು, ಇಬ್ಬರು ಫಾರಿನರ್ಸು, ನಮ್ಮ ದೇಶದವರು ಇಪ್ಪತ್ತಾರು ಜನ. ನಿಷ್ಕರುಣೆಯಿಂದ ಅವ್ರನ್ನ ಹತ್ಯೆ ಮಾಡಿದಂಥ ಈ ಯಾರು ಎಕ್ಸ್ಟ್ರೀಮಿಸ್ಟ್ ಇದ್ದಾರೋ ಅವ್ರನ್ನ ಸಂಪೂರ್ಣವಾಗಿ ನಾಶ ಮಾಡೋವರೆಗೂ ನಾನು ಬಿಡೋದಿಲ್ಲ ಅಂತೇಳಿ ಪ್ರಧಾನಮಂತ್ರಿಗಳು ಏನೆಲ್ಲ ಕ್ರಮವನ್ನು ತೆಗೆದುಕೊಳ್ಳಬೇಕು ತೆಗೆದುಕೊಂಡಿದ್ದಾರೆ. ಈ ವಿಷಯದಲ್ಲಿ ನಾನು ನನ್ನ ಅನುಭವದಿಂದ ನನ್ನ ಅಭಿಪ್ರಾಯವನ್ನು ತಿಳಿಸಿದ್ದೇನೆ. ಇದು ಸೂಕ್ಷ್ಮವಾದ ವಿಚಾರ. ಅದರಿಂದ ಈ ವಿಷಯದಲ್ಲಿ ಏನು ಕ್ರಮ ತೆಗೆದುಕೊಳ್ತೀರೋ ಅದಕ್ಕೆ ನಂದು ನನ್ನ ಪಕ್ಷದ್ದು ಕುಮಾರಸ್ವಾಮಿ ಮಂತ್ರಿ ಆಗಿದ್ದಾರೆ, ನಮ್ಮದು ಪೂರ್ಣ ಬೆಂಬಲ ಇದೆ ಅಂತೇಳಿ ಈ ವಿಷಯದ ಬಗ್ಗೆ ನಾನೀಗಾಗಲೇ ಹೇಳಿದ್ದೇನೆ. ಮುಂದೆ ಕೂಡ ಏನು ಕ್ರಮ ತೆಗೆದುಕೊಳ್ತಾರೋ ಆ ಎಲ್ಲ ಕ್ರಮಕ್ಕೆ ನಾವು ನಾವು ಅನ್ನೋದಕ್ಕಿಂತ ಬದಲಾಗಿ ಇಡೀ ದೇಶ ಪಕ್ಷ ಭೇದವಿಲ್ಲದೇ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುಂದೆ ಇಂಥ ದುಷ್ಕೃತ್ಯ ನಡೆಯಬಾರದು ಅಂತೇಳಿ ನಾವು ಅವರಿಗೆ ಪಾಠ ಕಲಿಸಲೇಬೇಕು ಅಂತೇಳಿ ಏನು ಪ್ರತಿಜ್ಞೆ ಮಾಡಿದ್ದಾರೆ ಪ್ರಧಾನಮಂತ್ರಿಗಳು, ಅವರ ಹಿಂದೆ ನಿಲ್ತ.
ನಾನು ಟೈಮ್ ಬರಲಿ ಅಂತ ಕಾಯ್ತಾ ಇದ್ದೀನಿ, ಎಲ್ಲವನ್ನೂ ಬಡ್ಡಿ ಸಮೇತ ತೀರಿಸದೆ ಹೋದ್ರೆ ನಾನು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಮಗನೇ ಅಲ್ಲ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಗುಡುಗಿದರು. ದ್ಯಾಪಲಾಪುರ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದ ಅವರು, ಕೆಲವರು ಹೇಳುತ್ತಿದ್ದಾರೆ ರೇವಣ್ಣ ದೇವೇಗೌಡರದ್ದು ಮುಗೀತು ಅಂತ, ಆದರೆ ಈ ಜಿಲ್ಲೆಯ ಜನರಿಗೆ ಗೊತ್ತು ದೇವೇಗೌಡರ ಕೊಡುಗೆ ಏನು ಅಂತ. ಹಾಸನದಲ್ಲಿ ರೈಲ್ವೆ ಯೋಜನೆ, engineering college, medical college, nursing college ಮಾಡಿದ್ದು ಯಾರು? ಕುಮಾರಸ್ವಾಮಿ ಅವರು ಹಾಸನ ಜಿಲ್ಲೆಯ ಶಿಕ್ಷಣಕ್ಕೆ ಐದು ಸಾವಿರ ಕೋಟಿ ಕೊಟ್ಟಿದ್ದರು. ಕೆಲವು ಅಧಿಕಾರಿಗಳು ರೇವಣ್ಣ ಹಾಗೂ ದೇವೇಗೌಡರದ್ದು ಮುಗೀತು ಎಂದು ತಿಳಿದುಕೊಂಡಿದ್ದಾರೆ. ಈ ಜಿಲ್ಲೆ ಲೂಟಿಕೋರರ ಕೈ ಸೇರಿದೆ, ನಾನು ಇಲ್ಲೇ ಇರ್ತೀನಿ, ಇದೆಲ್ಲ ಎಷ್ಟು ದಿನ ಇರುತ್ತೋ ಕಾದು ನೋಡೋಣ ಅಂತ ಹೇಳಿದರು.
ಏಕೆ ಅಂದ್ರೆ ಇವತ್ತು ಮಾತಾಡ್ತಾರೆ ಎಲ್ಲ ರಾಜಕಾರಣ ಮಾಡ್ತಾರೆ, ಏನೋ ದೇವೇಗೌಡರು ಮುಗಿದೋಯ್ತು. ಕಳೆದ ಒಂದು ವರ್ಷದಿಂದ ನೋಡ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ, ಇವರೇನೋ ತಿಳ್ಕೊಂತಾರೆ.
ಕೆಲವು ಅಧಿಕಾರಿಗಳು ದೇವೇಗೌಡರು ಮುಳುಗೋಯ್ತು ಅಂತ ತಿಳ್ಕೊಂಡಿದ್ರೆ ಬಡ್ಡಿ ಸಮೇತ ತೀರಿಸ್ತವ್ರೆ. ನಾನು ದೇವೇಗೌಡರು ಅವ್ರೇನಾದ್ರು ತಿಳ್ಕೊಂಡಿದ್ರೆ ಇವತ್ತು ಈ ಜಿಲ್ಲೆಗೆ ದೇವೇಗೌಡರು ಏನ್ ಕೊಡುಗೆ ಅಂತಾರೆ ಕೆಲವರೆಲ್ಲ. ದೇವೇಗೌಡರು ಮುಗಿಸ್ಲೇಬೇಕು ಅಂತ, ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ, ಈ ಪಕ್ಷ ಮುಗಿಸ್ಬೇಕು ಅಂತ ಕೆಲವು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ತಿಳ್ಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಂಟು ವಿಧಾನಸಭಾ ಸೋತು ರಾಜಕಾರಣ ಮುಳುಗೋಯ್ತು ದೇವೇಗೌಡರದು. ಅದೇ ದೇವೇಗೌಡರು ಛಲ ಎರಡ್ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತೊಂಬತ್ತೊಂದರಲ್ಲಿ ಲೋಕಸಭಾ ಸದಸ್ಯರಾಗಿ, ತೊಂಬತ್ನಾಲ್ಕರಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಮತ್ತೆ ಹದಿನೆಂಟು ಜನ ಲೋಕಸಭಾ ಸದಸ್ಯನ ಗೆಲ್ಲಿಸಿ ಇವತ್ತು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರೋದು ಮರೆಯೋದಿಲ್ಲ. ಇವತ್ತು ಈ ರಾಜ್ಯದ ಜನತೆ ದೇವೇಗೌಡರಿಗೆ, ಈ ಜಿಲ್ಲೆಯ ಜನತೆ ಏನು ನಾವು ಜೀವನದಲ್ಲಿ ಮರೆಯಕ್ಕಾಗಲ್ಲ. ನಾನು ನಮ್ಮ ಕುಟುಂಬ ಸದಸ್ಯರು ಏನು ರೇವಣ್ಣ ಕುಟುಂಬ, ದೇವೇಗೌಡರ ಕುಟುಂಬ ಮುಗಿದೋಯ್ತು ಅಂತ ತಿಳ್ಕೊಂಡವ್ರೆ. ಇರ್ಲಿ, ನನಗೆ ಗೊತ್ತಿದೆ, ಕಾಯ್ತಾ ಇದ್ದೀನಿ. ಅವ್ರು ಯಾರು ತಿಳ್ಕೊಂಡಿದ್ರೆ ಏನು ತೊಂಬತ್ತೊಂಬತ್ತರಲ್ಲಿ ಪುನರ್ ಪುನರ್ ವರಸಿದ ಆಯ್ತು, ಅವತ್ತು ಮುಗಿದೋಯ್ತು ಅಂದ್ರೆ ದೇವೇಗೌಡರು ಮೂರೇ ವರ್ಷಕ್ಕೆ ರಾಜ್ಯದಲ್ಲಿ ನೂರ ಹದಿನೆಂಟು ಸೀಟ್ ಗೆದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆದರು. ಎಂಬತ್ತೊಂಬತ್ತರಲ್ಲಿ ದೇವೇಗೌಡರು ಮುಗ್ದೇ ಹೋದ್ರು ಅನ್ನೋ ಪರಿಸ್ಥಿತಿ ಇತ್ತು ಎಂಟಕ್ಕೆ ಎಂಟು ಸೀಟ್. ಅದೇ ಐದೇ ವರ್ಷದಲ್ಲಿ ದೇವೇಗೌಡರು ತೋರಿಸಿದ್ದಾರೆ. ನೂರ ಹದಿನೆಂಟು ಜನ ಶಾಸಕರನ್ನ, ಹದಿನೆಂಟು ಲೋಕಸಭಾ ಸದಸ್ಯರನ್ನ ಇಡೀ ಇಂಡಿಯಾ ದೇಶದಲ್ಲಿ ದೇವೇಗೌಡರ ಕೊಡುಗೆ ಏನಿದೆ ಅದನ್ನು ಕಾಲ ಬಂದಾಗ ಹೇಳ್ಬೇಕಾಗುತ್ತೆ. ಇವತ್ತು ಉದಾಹರಣೆಗೆ ಕೋಲಾಪುರ ದೇವೇಗೌಡರು ನಾವು ಕಣ್ಣೀರು ಹಾಕಿದ್ರು ಕೂತ್ಕೊಂಡು ಆ ಮನೆಗಳಿದ್ದಾವೆ. ಒಂದು ಮಾತು ನನಗೆ ಹೇಳಿದ್ರು, ಏನಾರು ಅಲ್ಲಪ್ಪ ಈ ಕೆಲಸ ಕಾನೂನು ಇದು ಗೊತ್ತಿಲ್ಲ ನನಗೆ, ಆಗ್ಲೇಬೇಕು. ಎಪ್ಪತ್ತೆಂಟು ಮನೆ ಮಾಡಿ ಇವತ್ತು ಇವತ್ತು ಸುಖ ಜೀವನ ಮಾಡುವಂತ ಕೆಲಸ ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ದೇವೇಗೌಡರ ಕೊಡುಗೆ ಏನು ಅಂತಾರೆ, ಈ ಪಕ್ಷದ ಕೊಡುಗೆ ಏನು ಅಂತಾರೆ, ಕುಮಾರಸ್ವಾಮಿ ಕೊಡುಗೆ ಏನು ಅಂತಾರೆ. ಬೆಂಗಳೂರಿಂದ ಎರಡ್ ಸಾವಿರದ ಏಳ್ನೂರು ಕಿಲೋಮೀಟರ್, ಎರಡ್ ಸಾವಿರದ ಏಳ್ನೂರು ಕೋಟಿ ರೂಪಾಯಿನ ಇನ್ನೂರು ಇನ್ನೂರು ಕಿಲೋಮೀಟರ್ ರಸ್ತೆನ, ನಾಲ್ಕು ಪಥದ ರಸ್ತೆಯನ್ನ ಯಾರು ಮಾಡಿದ್ದೀವಿ? ಎರಡು ಸಾವಿರದ ಏಳ್ನೂರು ಕೋಟಿ Hassan ಬೆಂಗಳೂರು.
ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಶ್ರೀ ಭಗೀರಥ ಜಯಂತಿ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಆಕರ್ಷಕ ಮೆರವಣಿಗೆಗೆ ಸಂಸದ ಶ್ರೇಯಸ್ ಎಂ ಪಟೇಲ್ ಚಾಲನೆಯನ್ನ ನೀಡಿದರು. ಇದೇ ವೇಳೆ ಸಂಸದರು ಮಾಧ್ಯಮದೊಂದಿಗೆ ಮಾತನಾಡಿ, ಸಮಾಜದ ಏಳಿಗೆಗಾಗಿ ನಾವುಗಳೆಲ್ಲ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ಮಹಾನಗರ ಪಾಲಿಕೆ ಆಗಿರಬಹುದು, ಸರ್ವೋತ್ತಮ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಶ್ರಮಿಸುವ ಕೆಲಸ ಮಾಡುತ್ತೇವೆ. ಭಗೀರಥ ಅವರು ಹಾಕಿಕೊಟ್ಟ ಸಾಧನೆಯ ದಾರಿಯಲ್ಲಿ ನಾವುಗಳೆಲ್ಲ ಸಾಗೋಣ, ಇದನ್ನ ಮುಂದಿನ ಪೀಳಿಗೆಗೂ ತಿಳಿಸುವ ಕೆಲಸ ಮಾಡಬೇಕು ಎಂದರು. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಜನಗಣತಿ ಕುರಿತು ಕಳೆದ ಒಂದು ದಿನಗಳ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಅಧಿಕಾರಿಗಳ ಸಭೆ ನಡೆದಿದ್ದು, ಜನಗಣತಿ ವೇಳೆ ಎಲ್ಲರಿಗೂ ನ್ಯಾಯ ಸಿಗುವ ರೀತಿಯಲ್ಲಿ ಗಣತಿ ನಡೆಯುತ್ತಿದೆ. ಇದಕ್ಕೆ ನಾವುಗಳೆಲ್ಲ ಬೆಂಬಲ ಕೊಡಬೇಕು ಎಂದು ಹೇಳಿದರು.
ಆ, ನಮ್ಮ ಜಿಲ್ಲೆಯ ಸಮಸ್ತ ಬಾಂಧವರಿಗೂ, ಆ, ನಾಡಿನ ಸಮಸ್ತ ಜನರಿಗೂ ಆ, ಭಗೀರಥ ಜಯಂತಿಯ ಶುಭಾಶಯಗಳನ್ನ ಕೊಡ್ತಾ, ಇವತ್ತು ನಮ್ಮ ಆ, ಪೂಜ್ಯ ಮಹಾನಗರ ಪಾಲಿಕೆಯ ಮಹಾಪೌರು ನಮ್ಮ ಜೊತೆ ಇದ್ದಾರೆ, ಚಂದ್ರೇಗೌಡರು, ನಮ್ಮ ಎ ಡಿ ಸಿ ಮೇಡಮ್ ಇದ್ದಾರೆ. ಇದೆಲ್ಲ ಆ, ನಾವು ಆ, ತಂದೆ ಭಗೀರಥನಿಗೆ ಪುಷ್ಪಾರ್ಚನೆ ಮಾಡುವ ಮುಖಾಂತರ ಜಿಲ್ಲಾಡಳಿತದಿಂದ ಆ, ಒಂದು ಆಚರಣೆಯನ್ನ ನಾವು ಇವತ್ತು ಮಾಡಿದ್ದೀವಿ. ಆ, ಸಮಾಜದ ಏಳಿಗೆಗಾಗಿ ನಾವೆಲ್ಲ ಶ್ರಮಿಸುವಂತ ಕೆಲಸವನ್ನ ನಾವು ಮಾಡ್ತೀವಿ. ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ನಮ್ಮ ಆ, ಮಹಾನಗರ ಪಾಲಿಕೆ ಆಗಿರ್ಬೋದು, ಆ, ಸರ್ವತೋಮುಖ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಖಂಡಿತವಾಗಿಯೂ ಶ್ರಮಿಸುವಂತ ಕೆಲಸವನ್ನ ಮಾಡ್ತೀವಿ. ಆ ತಂದೆ ಭಗೀರಥನ ಆ ಕೊಟ್ಟಿರುವಂತಹ ಹಾದಿಯಲ್ಲಿ ನಾವೆಲ್ಲ ಸಾಗೋಣ. ಮತ್ತೆ ಅವರ ಒಂದು ಆ, ಸಾಧನೆಯನ್ನ, ಅವರ ಒಂದು ಹಾಕೊಟ್ಟಿರುವಂತಹ ದಾರಿಯನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೂ ತಿಳಿಸುವಂತ ಕೆಲಸವನ್ನ ಮಾಡುವಂತ ಕೆಲಸ ನಮ್ಮ ಜವಾಬ್ದಾರಿ ಆಗಿರ್ತದೆ ಅಂತ ಹೇಳ್ತಾ, ಎಲ್ಲರಿಗೂ ಆ, ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾವು ಪ್ರಾರ್ಥನೆಯನ್ನ ಮಾಡಿದ್ದೀವಿ.
ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ ಮಾತನಾಡಿ, ಈ ಜಯಂತಿ ಮೂಲಕ ಎಲ್ಲರಲ್ಲೂ ಆದರ್ಶ ಮೂಡಲಿ, ಭಗೀರಥನ ಹಾದಿಯಲ್ಲಿ ಪ್ರಯತ್ನಗಳು ಎಂದು ಉದಾಹರಣೆಗೆ ಭಗೀರಥ ಯಾವುದೇ ಕೆಲಸ ಮಾಡಬೇಕಾದರೂ ಸತತವಾಗಿ ಪ್ರಯತ್ನ ಮಾಡಿದರೆ ಯಶಸ್ಸು ಸಾಧ್ಯ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಅವರ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ ಎಂದು ತಿಳಿಸಿದರು.
ಭಗೀರಥ ಮಹಾಸ್ವಾಮಿಯವರ ಜಯಂತಿ ಈ ಆಚರಣೆಯನ್ನ ಉಪ್ಪಾರ ಸಮುದಾಯದವರು ಹಾಗೂ ಎಲ್ಲಾ ಸಮುದಾಯದವರು ಸೇರಿಕೊಂಡು ಆಚರಿಸ್ತಾರೆ. ಈ ದಿನ ಈ ರಥಕ್ಕೆ ಚಾಲನೆಯನ್ನು ಕೊಟ್ಟಂತಹ ಸಂಸದ ಶ್ರೇಯಸ್ ಮಹೇಶ್ ಪಟೇಲ್ ರವರಿಗೆ ಹಾಗೂ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಕೆ ಟಿ ಶಾಂತಲಾರವರು, ನಮ್ಮ ಸಂಘದ ಅಧ್ಯಕ್ಷರಾದ ನೀಲಪ್ಪನವರು ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸಮಸ್ತರಿಗೂ ನನ್ನ ನಮನಗಳು. ಈ ಜಯಂತಿಯು ಬಹಳ ಸಂತೋಷವಾಗಿ ಜರುಗಲಿ. ಭಗೀರಥನ ಹಾದಿಯಲ್ಲಿ ಪ್ರಯತ್ನ ಎಂಬುದಕ್ಕೆ ಉದಾಹರಣೆ ಭಗೀರಥ. ಆ ರೀತಿಯಲ್ಲಿ ಎಲ್ಲರೂ ಪ್ರಯತ್ನವನ್ನು ಮೈಗೂಡಿಸಿಕೊಂಡು ಎಲ್ಲದರಲ್ಲೂ ಯಶಸ್ಸನ್ನು ಕಾಣುವಂತಾಗಲಿ.
ಈ ಸಂದರ್ಭದಲ್ಲಿ ಎಡಿಸಿ ಕೆಟಿ ಶಾಂತಲಾ, ಉಪ್ಪಾರ ಜನಾಂಗದ ನೀಲಪ್ಪ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಎಚ್ ಪಿ ತಾರಾನಾಥ್, ಸಮುದಾಯದ ಮುಖಂಡರು ಇತರರು ಉಪಸ್ಥಿತರಿದ್ದರು. ಈಗ ಜಾಹೀರಾತು.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಬಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers zero eight one seven two zero three five seven zero four ಮತ್ತು nine zero one nine five two six five double nine.
English Medium School and P U College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ. ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to P U C. K N A Milestone English Medium School and P U College, K N A Extension, Old Channarayapatna Road, Holenarasipura. Mobile nine one zero eight five one zero seven three seven, nine one zero eight five one zero seven three five.
Shivanandi Tiles, Paints and Sanitary. ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ.
ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
Quark Academy ಸತತ ಆರು ವರ್ಷಗಳಿಂದ ನೀಟ್, ಜೆಡಬ್ಲ್ಇ ಮತ್ತು ಸಿಇಟಿ ಮುಂತಾದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉತ್ತಮ ಫಲಿತಾಂಶ ನೀಡುತ್ತಾ ಬರುತ್ತಿರುವ ಕ್ವಾರ್ಕ್ ಅಕಾಡೆಮಿಗೆ ಇದೀಗ ದಾಖಲಾತಿ ಪ್ರಾರಂಭವಾಗಿದೆ. ರೆಗ್ಯುಲರ್ ಮತ್ತು ರಿಪೀಟರ್ಸ್ ವಿದ್ಯಾರ್ಥಿಗಳಿಗಾಗಿ NEET long term, J E E mains, K C E T long term, NEET ಮತ್ತು ಜೆಡಬ್ಲ್ಇ ಕೋರ್ಸ್ಗಳಿಗೆ ಫೌಂಡೇಶನ್ ಕ್ಲಾಸ್ಗಳು ಹಾಗೂ ಫಸ್ಟ್ ಪಿಯುಸಿ ಮತ್ತು second P U C P C M B long term theory ಕ್ಲಾಸ್ಗಳು ಪ್ರಾರಂಭವಾಗುತ್ತಿದೆ. ಅತ್ಯುತ್ತಮ ಕೋಚಿಂಗ್ಗಾಗಿ ಇಂದೇ ದಾಖಲಾಗಿ. Quark Academy, opposite Spoorthi Coffee, Old Gokul Hotel Road, K R Puram, Hassan. Mobile number double eight six seven five one nine four nine six.
ಎಲ್ಲರಿಗೂ ನಮಸ್ಕಾರ. ಸತತ ಆರು ವರ್ಷಗಳಿಂದ ನೀಟ್, ಸಿ ಇ ಟಿ ಅಲ್ಲಿ ಉತ್ತಮ ಫಲಿತಾಂಶ ನೀಡುವ ನೀಡುತ್ತಾ ಬಂದಿದ್ದೇವೆ. ನಮ್ಮಲ್ಲಿ K C E T NEET crash ಕೋರ್ಸ್ಗೆ ದಾಖಲಾತಿ ಶುರುವಾಗಿದೆ.
ನಮ್ಮ ಇನ್ನೊಂದು branch Jnanabindu Coaching Centre, Satyam Arcade, above Bandhan Bank, near Sahyadri Circle, Salagame Road, Hassan. Mobile number eight seven six two nine double seven double seven two.
Diploma C E T two thousand twenty five crash course admissions open ಇದೆ. ಹಾಗೆ P G C E T specially M C ಎಗೆ ಕ್ರ್ಯಾಶ್ ಕೋರ್ಸ್ ಅಡ್ಮಿಷನ್ಸ್ ಓಪನ್ ಇದೆ. ವಿದ್ಯಾರ್ಥಿಗಳು ಆ, ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಮ್ ಹೌದಾ?
Wish me luck, no.
Hey, all the best.
Thank you.
Hey,
ಬರ್ತೀನಿ.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ,
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು.
ನನಗೆ ಕೇಳಿಸುವಾಗ ಅವನಿಗೆ ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six. Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್ ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ನರೇಗಾ ಕಾಮಗಾರಿ ಅಡಿಯಲ್ಲಿ ಚರಂಡಿ ಮತ್ತು ರಸ್ತೆ ಕೆಲಸ ಕಳಪೆಯಾಗಿ ಮಾಡಲಾಗಿದ್ದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಪರಿಶೀಲನೆ ಮಾಡಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸೋಮಶೇಖರ್ ಒತ್ತಾಯಿಸಿದರು.
ನಮ್ದು ಜಂಬೂರ್ ಪಂಚಾಯತಿಲಿ ಪಿ ಡಿ ಒ ಮತ್ತೆ ಇಂಜಿನಿಯರು ಮತ್ತೆ ಗುತ್ತಿಗೆದಾರರುಗಳು ಸೇರ್ಕೊಂಡು ಕಳಪೆ ಕಾಮಗಾರಿಯಲ್ಲಿ ತೊಡಗವ್ರೆ. ಇದ್ರ ಬಗ್ಗೆ ನಾವು ಆ, ಲೋಕಾಯುಕ್ತಕ್ಕೂ ಕೂಡ ಅರ್ಜಿ ಕೊಟ್ಟಿದ್ದೀವಿ, ಮತ್ತೆ ಹೋಮ್ ಗಳಿಗೂ ಕೂಡ ಅರ್ಜಿ ಕೊಟ್ಟಿದ್ದೀವಿ, ಸಿ ಎಸ್ ಅವ್ರಿಗೂ ಕೂಡ ಅರ್ಜಿ ಕೊಟ್ಟಿದ್ದೀವಿ. ಇಲ್ಲಿವರೆಗೂ ಕೂಡ ಯಾರೂ ಸ್ಪಂದಿಸಿಲ್ಲ. ಮತ್ತೆ ಇವತ್ತು ಬೆಳಿಗ್ಗೆ ಮಾತ್ರ ಹೋಮ್ ನಿಂದ ನಮಗೊಂದು ಲೆಟರ್ ಬಂದಿದೆ. ಅಷ್ಟು ಬಿಟ್ರೆ ಇನ್ನೇನು ಕ್ರಮ, ಅವನು ಗುತ್ತಿಗೆದಾರ ಮಾತ್ರ ಅವನ ಪಾಡಿಗೆ ಅವನು ಕಳಪೆ ಕಾಮಗಾರಿ ಮಾಡ್ಕೊಂಡು ಯಂತ್ರಗಳ ಸಹಾಯದಿಂದ ಕೆಲಸ ಮಾಡ್ಕೊಂಡು ಹೋಯ್ತವನೆ. ಈ ನರೇಗಾ ಕೆಲಸ ಸರ್ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮಿಂದ, ಇದು ಜನಗಳಿಂದ ಕೆಲಸ ಕಾಮಗಾರಿ ನಡೆಸ್ಬೇಕು. ಅದ್ ಬಿಟ್ಟು ಗುತ್ತಿಗೆದಾರ ಯಂತ್ರಗಳ ಸಹಾಯದಿಂದ ಜೆ ಸಿ ಬಿ ಮತ್ತೆ ಅಜಾಕ್ ಮಿಷನ್ ಈ ತರ ಇದರಿಂದ ಕಳಪೆ ಕಾಮಗಾರಿ ಮಾಡಿಸ್ತಾವನೆ. ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಮತ್ತೆ ಹೂಳತ್ತ ಕಾಮಗಾರಿಗಳಾಗಿರ್ಬೋದು. ಇದ್ರ ಬಗ್ಗೆ ನಾವು ಅಲ್ಲೇ ಹೆಚ್ಚು ಕಮ್ಮಿ ಎರಡು ತಿಂಗಳಿಂದ ಕೂಡ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಕೂಡ ಯಾರು ಸ್ಪಂದಿಸಿಲ್ಲ. ಮುಂದಿನ ಕೂಡ ಈಗ ಈಗ ಆರನೇ ತಾರೀಕಿಗೆ ಹೋಮ್ ಮಾತ್ರ ವಿಚಾರಣೆಗೆ ಕರಿತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟವ್ರು ನಮ್ಗೆ. ಇವತ್ತು ಬೆಳಿಗ್ಗೆ ಬಂದಿದೆ ನೋಟಿಸ್. ಇನ್ನು ಮುಂದಿನ ಇದರಲ್ಲಿ ಇನ್ನ ಪಾರ್ಟಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡೆತ್ ಆಗಿರ್ತಾನೆ ಕೋವಿಡ್ ಸಂದರ್ಭದಲ್ಲಿ. ಆದ ಆ ವ್ಯಕ್ತಿ ಕೂಡ ಎನ್ ಎಂ ಆರ್ ಹಾಕೊಂಡು ಕೆಲಸ ಕಾಮಗಾರಿ ತೊಡಗ್ಯವ್ರೆ.
ಹಾಸನ ಹೊರವಲಯದ ಕೆಂಚಟ್ಟಹಳ್ಳಿ ಬಳಿ ಚಲಿಸುತ್ತಿದ್ದ ಬೈಕ್ಗೆ ಲಾರಿ ಡಿಕ್ಕಿಯಾಗಿ ಪೊಲೀಸ್ ಕಾನ್ಸ್ಟೇಬಲ್ ಪ್ರಕಾಶ್ ಸ್ಥಳದಲ್ಲೇ ಮೃತಪಟ್ಟ ದಾರುಣ ಘಟನೆ ನಡೆದಿದೆ. ಬೆಳಿಗ್ಗೆ ಒಂಬತ್ತು ಮೂವತ್ತರ ಸಮಯದಲ್ಲಿ ಹನ್ನೊಂದನೇ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆ ಪೊಲೀಸ್ ಕಾನ್ಸ್ಟೇಬಲ್ ಪ್ರಕಾಶ್ ನಗರದಿಂದ ತಮ್ಮ ಸರ್ಕಾರಿ ದ್ವಿಚಕ್ರ ವಾಹನದಲ್ಲಿ ತೆರಳುವಾಗ ಬೆಂಗಳೂರು ರಸ್ತೆ ಕೆಂಚಟಹಳ್ಳಿ ಬಳಿ ಏಕಮುಖವಾಗಿ ಸಂಚಾರ ವಿರುದ್ಧವಾಗಿ ಬಂದ ಲಾರಿ ಬೈಕ್ಗೆ ಡಿಕ್ಕಿಯಾಗಿ ಸ್ಥಳದಲ್ಲೇ ಪೊಲೀಸ್ ಕಾನ್ಸ್ಟೇಬಲ್ ಪ್ರಕಾಶ್ ಮೃತರಾಗಿದ್ದಾರೆ. ಚಿಕ್ಕಮಗಳೂರು ಮೂಲದ ಮೃತ ಪೊಲೀಸ್ ಗಾಡೇನಹಳ್ಳಿಯಲ್ಲಿರುವ ಪೊಲೀಸ್ ವಸತಿ ಗೃಹದಲ್ಲಿ ಕುಟುಂಬ ವಾಸವಾಗಿದ್ದು, ನಗರದಿಂದ ನಿವಾಸಕ್ಕೆ ಹಿಂದಿರುಗುವಾಗ ಈ ದುರ್ಘಟನೆ ನಡೆದಿದೆ. ಮೃತ ಪೊಲೀಸ್ ಪೇದೆ ಪ್ರಕಾಶ್ ಅವರನ್ನು ಹಾಸನ ಜಿಲ್ಲಾಸ್ಪತ್ರೆ ಶವಾಗಾರದಲ್ಲಿ ಇರಿಸಲಾಗಿದೆ. ಈ ಸಂಬಂಧ ಹಾಸನ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಆಗಮಿಸಿ ಸ್ಥಳ ಪರಿಶೀಲಿಸಿ ಚಾಲಕನನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದರು. ಟ್ರ್ಯಾಕ್ಟರ್ ಎಂಜಿನ್ ಮಗುಚಿ ಬಿದ್ದು ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಸಾವನ್ನಪ್ಪಿರುವ ಘಟನೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗಂಡಸಿ ಗ್ರಾಮದಲ್ಲಿ ನಡೆದಿದೆ. ಮೃತ ವ್ಯಕ್ತಿಯನ್ನು ಐವತ್ತೆರಡು ವರ್ಷದ ಜಗದೀಶ್ ಎಂದು ಗುರುತಿಸಲಾಗಿದ್ದು, ಜಗದೀಶ್ ತಮ್ಮ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಮಣ್ಣು ಸಾಗಿಸುವಾಗ ಟ್ರ್ಯಾಕ್ಟರ್ನ ಎಂಜಿನ್ ಪಲ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಜಗದೀಶ್ ಅದರಡಿಗೆ ಸಿಲುಕಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಜಗದೀಶ್ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ಪೊಲೀಸ್ ಪೇದೆಯಾಗಿದ್ದರು. ಚುನಾವಣೆಗೆ ಸ್ಪರ್ಧಿಸಲು ಅವರು ಪೊಲೀಸ್ ಇಲಾಖೆಗೆ ರಾಜೀನಾಮೆ ನೀಡಿದ್ದರು. ನಂತರ ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ದರು.
ಜಗದೀಶ್ ಸಿಎಂ ಸಿದ್ದರಾಮಯ್ಯ ಹಾಗೂ ಮಾಜಿ ಸಚಿವ ಎಚ್ ಎಂ ರೇವಣ್ಣ ಅವರ ಆಪ್ತರೂ ಆಗಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾಶ್ಮೀರದ ವಿಷಯದಲ್ಲಿ ಪ್ರಧಾನಮಂತ್ರಿ ಏನು ಕ್ರಮ ತೆಗೆದುಕೊಳ್ಳುತ್ತಾರೋ ಅದಕ್ಕೆ ನನ್ನ ಮತ್ತು ನನ್ನ ಪಕ್ಷದ ಸಂಪೂರ್ಣ ಬೆಂಬಲ ಇದೆ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹೇಳಿಕೆ. ನಾನು ಸಮಯಕ್ಕಾಗಿ ಕಾಯ್ತಾ ಇದ್ದೇನೆ, ಇದೆಲ್ಲವನ್ನು ಬಡ್ಡಿ ಸಮೇತ ತೀರಿಸದೆ ಹೋದರೆ ನಾನು ದೇವೇಗೌಡರ ಮಗನೇ ಅಲ್ಲ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.